ಬಹಳ ಜನ ಖಾಲಿ ಮಾಡಿದ್ದಾರೆ ಊಟಕ್ಕೋಸ್ಕರ. ಖಾಲಿ ಕುರ್ಚಿಗಳಿದಾವೆ. ಏ ಕೂತ್ಗಳಪ್ಪ, ಇವನೇ ಕೂತ್ಗಳೇ, ನಿನಗೆ ಹೇಳ್ತಾ ಇರೋದು ಯಜಮಾನ, ಕೂತ್ಕೊ. ಏ ಹಿಂದ್ಗಡೆ ನಿಂತಿದ್ದೀರಲ್ಲ, ಮುಂದ್ಗಡೆ ಬಂದು ಕೂತ್ಕೊಳ್ಳಿ. ಯಾಕೆ ಹಿಂದ್ಗಡೆ ನಿಂತಿದ್ದೀರಿ? ನಿಂತಿರ್ ನಿಂತ್ಕಂದ್ರೆ ಕಾಲ್ ನೋಯೇ ಇಲ್ವೋ ನಿಮಗೆ? ಬರೀ ಮುಂದ್ಗಡೆ ಕೂತ್ಕೊಳ್ಳಿ ಬಂದು. ಇನ್ನೊಂದು ಕಾಲು ಗಂಟೆ ಕೂತ್ಕೋಬೇಕು. ಇದು ಒಂದು ಐತಿಹಾಸಿಕವಾದಂತ ಸಭೆ. ಯಾಕಂತಂದ್ರೆ ಅರವತ್ನಾಲ್ಕು ಅರವತ್ತೈದರಲ್ಲಿ ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡಿತ್ತು. ಆಗ ನಂಜುಂಡಯ್ಯ ಅಂತೇಳಿ ಜಿಲ್ಲಾಧಿಕಾರಿ ಇದ್ರು. ಅವ್ರ ಕಾಲದಲ್ಲಿ ಹಾಸ್ಟೆಲ್ ಅನ್ನ Mandya ಜಿಲ್ಲೆಯಲ್ಲಿ Mandya ದಲ್ಲಿ ಹಾಸ್ಟೆಲ್ ನಿರ್ಮಾಣ ಮಾಡಿದ್ರು. ಅವರೇ ಜಾಗ ಕೊಡಿಸಿ ಹಾಸ್ಟೆಲ್ ಎಲ್ಲ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ನಾನು ಅನೇಕ ಸಾರಿ ಈ ಹಾಸ್ಟೆಲ್ ಅನ್ನು ನೋಡಿದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲದೆ ಇರ್ತಕ್ಕಂಥ, ಮತ್ತೆ ಹಾಸ್ಟೆಲ್ ಬಿಲ್ಡಿಂಗು ಶಿಥಿಲ ಆಗಿತ್ತು. ನಾನು ಸುರೇಶ್ ಅಧ್ಯಕ್ಷನಾದ ಮೇಲೆ ಸುರೇಶ್ ಹೇಳಿದೆ, ಹೊಸ ಹಾಸ್ಟೆಲ್ ಅನ್ನ ಕಟ್ಟೋಣ Mandya ದಲ್ಲಿ ಒಂದು, ಅದಕ್ಕೆ ಬೇಕಾದಂತ ಅನುದಾನನೂ ಕೂಡ ಸರ್ಕಾರ ಕೊಡ್ತದೆ, ಪ್ರಾರಂಭ ಮಾಡು ಅಂತ ಹೇಳಿದ್ದೆ ನಾನು. ಹಾಗಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಜಿಲ್ಲೆಯ ಶಾಸಕರುಗಳು, ಮಾಜಿ ಶಾಸಕರುಗಳು ಮತ್ತು ನೀವೆಲ್ಲರೂ ಕೂಡ ಸೇರಿದ್ದೀರಿ, ಮತ್ತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ಅಧ್ಯಕ್ಷರುಗಳು ಎಲ್ಲ ಸೇರಿದ್ದಾರೆ.